ಮೆಕ್ಕೆಜೋಳಕ್ಕೆ ಬೆಳೆಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬೆಲೆ ನೀಡುವಂತೆ ಹಾವೇರಿ ಜಿಲ್ಲಾ ರೈತರಿಂದ ಬೃಹತ್ ಪ್ರತಿಭಟನೆ. ಹೌದು, ನಗರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಖರೀದಿ ಕೇಂದ್ರ ಮತ್ತು ಮೆಕ್ಕೆಜೋಳ ಬೆಳೆ ಬೆಲೆ ನಿಗದಿ ಮಾಡುವಂತೆ ಒತ್ತಾಯಿಸಿ ಮಾಜಿ ಕೃಷಿ ಸಚಿವ ಬಿಸಿ ಪಾಟೀಲ್ ನೇತೃತ್ವದಲ್ಲಿ ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನಾ ಮಾಡುವ ಮುಖಾಂತರ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. Bureau report Tauseef, Haveri.
Congress ಸರ್ಕಾರಕ್ಕೆ ಏ ಧಿಕ್ಕಾರ, ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೆಳೆ ಪರಿಹಾರ ನೀಡದ ರೈತ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯದ ಕಾಂಗ್ರೆಸ್ ಸರ್ಕಾರಕ್ಕೆ. ಇಲ್ಲೊಂದು ಧರಣಿ ನಡೀತಾ ಇದೆ, ಇಷ್ಟು ಜನ ಇದ್ದಾಗ ಒಂದು ಏನು ಏನು ಹೇಳ್ತಾರೆ ಅಂತ ಕೇಳ್ಕೋಬೇಕಲ್ಲ. ಬೇಡಪ್ಪ, ತಾಲೂಕ್ ಕಚೇರಿಯಿಂದ ಹಿಡ್ಕೊಂಡು ಎಲ್ಲಾ ಕಚೇರಿಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ಧರಣಿಗಳು ಹೀಗಿರಲ್ಲ. ತಾಲೂಕಿನ ಎಲ್ಲ ರೈತರನ್ನು ಸೇರಿಸಿ ಮುತ್ತಿಗೆ ಹಾಕಿ ಏನಾಗ್ಬೇಕು ಅದು ಆಗ್ಬೇಕು, ಅಲ್ಲಿವರೆಗೂ ಕೈ ಬಿಡಲ್ಲ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಮನವಿಯನ್ನ ಮನವಿ ಏನ್ ಸರ್ಕಾರನ ಕಿವುಡಾಗೋಗಿದೆ, ಕೇಳೋರಿಲ್ಲ. ಆದ್ರೆ ಒಂದು ಪದ್ಧತಿ ಇದೆ, ತಹಸೀಲ್ದಾರ್ ಮೂಲಕ ನಮ್ಮ ಮನವಿಗಳನ್ನು ಸರ್ಕಾರಕ್ಕೆ ಕಳಿಸ್ಬೇಕು ಅಂತ. ಅದಕ್ಕೆ ಅವರಿಗೆ ನಮ್ಮ ಮನವಿಯನ್ನ ಏನಿದೆ, ಈ ಬೆಂಬಲ ಬೆಲೆ ಖರೀದಿ ಕೇಂದ್ರ ಕೂಡಲೇ ಪ್ರಾರಂಭ ಆಗ್ಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹತ್ತು ಲಕ್ಷ ಕ್ವಿಂಟಲ್ ಕೊಡ್ಬೇಕು ಅಂತ. ಬರೀ ಬಾಯಿ ಮಾತಲ್ಲ, ಹತ್ತು ಲಕ್ಷ ಕೊಂಡ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಇವತ್ತು ರಾಜ್ಯದ ರೈತರ ಮೆಕ್ಕೆಜೋಳ ಕೊಡ್ಬೇಕು ಅಂದ್ರೆ ಕನಿಷ್ಠ ಒಂದು ಒಂದು ಲಕ್ಷ ಒಂದು ಲಕ್ಷ ಕ್ವಿಂಟಲ್ ಅಂದ್ರೆ ಒಂದು ಕನಿಷ್ಠ ಒಂದು ಕ್ವಿಂಟ್ ಒಂದು ಕೋಟಿ ಕ್ವಿಂಟಲ್ಗಳನ್ನ ಖರೀದಿ ಮಾಡಿದ್ರೆ ರಾಜ್ಯ ರೈತ ಬದುಕಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಹೇಳಿ, ಆಮೇಲೆ ಇನ್ನೊಂದು ವಿಚಾರ, ನಮ್ಮ ಸರ್ಕಾರ ಇದ್ದಾಗ ನಾವೇನು ಐದೈದು ಲಕ್ಷ ಕೊಟ್ಟು ಮನೆ ಕೊಟ್ಟಿದ್ವಲ್ಲ ಮನೆ ಬಿದ್ದವ್ರಿಗೆ, ಇವತ್ತು ಆ ಮನೆಗಳ ಬಿಲ್ಗಳನ್ನ ಸಂಪೂರ್ಣವಾಗಿ ತಡೆ ಹಿಡಿದಿದ್ದಾರೆ ಸರ್ಕಾರ. ಇದಕ್ಕೆ ಸರ್ಕಾರಕ್ಕೇನು ಬಹಳಷ್ಟು ಆಯುಷ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದಾಗ ಏನ್ ತಡೆ ಹಿಡಿದಿದ್ದಾರಲ್ಲ ಅವರು, ಆ ದುಡ್ಡು ಅಷ್ಟನ್ನು ಬಿಡುಗಡೆ ಮಾಡಿಸುವಂತ ಕೆಲಸ ನಾವು ಮಾಡ್ತೀವಿ. ನಮ್ಮ ಸರ್ಕಾರ ಇದ್ದಾಗ ಯಾವುದೇ ಹಳ್ಳಿಯಲ್ಲಿ ಹೋಗ್ಲಿ ಬರೀ ಕಡಿ ಮಳ್ಳು ಕಡಿ ಮಳ್ಳು ಇರೋದು.
ನಾನು ಕೇಳಿದೆ, ಏನಪ್ಪ ಈ ಊರಲ್ಲಿ ಇಷ್ಟು ಕಡಿ ಮಾಡೋದು, ನೀವೇ ಕೊಟ್ಟಿರಲ್ಲ ಸರ್ ಐದೈದು ಲಕ್ಷ ನಮ್ಮ ಮನೆ ಅದಕ್ಕೆ ಕಟ್ಕೊಳಕತ್ತೀವಿ. ಆ ಮನೆಗಳನ್ನ ಕಟ್ಟಂತವ್ರು ಬಹುತೇಕ ಯಾರಪ್ಪ? ಮುಸಲ್ಮಾನ್ ಜನಾಂಗದವ್ರು ಇಲ್ಲರಪ್ಪ. ಇವತ್ ಪಾಪ ಅವರು ಉದ್ಯೋಗ ಇಲ್ರಿ ಅವ್ರಿಗೆ. ಮೊದ್ಲು ಗೌಂಡಿಗಳು ಬೇಕಂದ್ರೆ ಸಿಗ್ತಾ ಇದ್ದಿಲ್ಲ, ಈಗ ಅವ್ರು ಹುಡ್ಕೊಂಡು ಬರ್ತಾರೆ, ಕೆಲಸ ಏನಾದ್ರು ಇದೆ ಕೊಡಿ ಸರ್, ನಮ್ಮ ಪರಿಸ್ಥಿತಿ ಈ ಸರ್ಕಾರ ಬಂದ್ಮೇಲೆ ಹಿಂಗಾಗಿ ಹೋಗಿದೆ, ಎಲ್ಲೂ ಕಡೆ ಒಂದು ಮನೆ ಕಟ್ಟೋ ಕೆಲಸಗಳಿಲ್ಲ, ಒಂದ್ ಸರ್ಕಾರಿ ಕಚೇರಿಗಳು ಕಟ್ಟೋ ಕೆಲಸ ಇಲ್ಲ ಅನ್ನೋಂತ ಮಾತು ಇವತ್ತು ಆಗ್ತಾ ಇಲ್ಲ. ಸಿಮೆಂಟ್ ವ್ಯಾಪಾರ ಆಗ್ತಾ ಇಲ್ಲ, ಮಳಲ್ ವ್ಯಾಪಾರ ಆಗ್ತಾ ಇಲ್ಲ, ಕಡಿ ವ್ಯಾಪಾರ ಇಲ್ಲ. ನೀ ಕಡಿ ವ್ಯಾಪಾರ ಮಾಡ್ತೀನ? ಒಂದು ಈ ಸರ್ಕಾರ ಇಷ್ಟ್ ಮಾಡ್ತಾರಲ್ಲ ಶಾಸಕರು, ಕೊನೆ ಪಕ್ಷ ಆ ಸರ್ಕಾರಿ ಆಸ್ಪತ್ರೆ ಮುಂದೆ ಕಾಂಪೌಂಡ್ ಬಿದ್ದು ಆರ್ ತಿಂಗಳು ಎಂಟು ತಿಂಗಳ ಮೇಲಾಗಿದೆ.
ಒಂದ್ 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 ವರ್ಷ ಆಯ್ತು, ಒಂದ್ ವರ್ಷ ಆದ್ರಿ, ಒಂದ್ ವರ್ಷ ಆಯ್ತ್ರಿ.
ಬೇಡ ಮರೆ, ಯಾರು ಇವ್ರ ಕೈಲಿ ಆಗಲ್ಲ ಅಂತ ನಾಳೆ ಅವ್ರು ಹೇಳಿಕೆ ಕೊಡ್ಲಿ, ನಾನು ಅದು ಎಷ್ಟು ಖರ್ಚಾಗುತ್ತೆ ಕಟ್ಸ್ಬಿಡ್ತೀನಿ. ಆದ್ರೆ ಹೇಳಿಕೆ ಕೊಡ್ಬೇಕು ಅಲ್ವಾ? ನಮ್ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ಹೇಳಿಕೆ ಕೊಟ್ರೆ ಅದು ಎಷ್ಟು ಖರ್ಚಾಗ್ತದೆ, ಆ ದುಡ್ಡನ್ನ ನಾವೇ ಕಟ್ಟನೇ ಇಲ್ಲ, ನಮ್ಮ ರೈತರು ಕಟ್ತಾರೆ, ಹೊಟ್ಟೆ ಸಾಲ ಆದ್ರೂ ಚಿಂತೆ ಇಲ್ಲ ಅಂತ ಹೇಳಿ. ಯಾವ ಸರ್ಕಾರದಲ್ಲಿ ಏನ್ ಕೆಲ ರೈತರು.